ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಏನಪ್ಪ ವಿಷಯ ಅಂತಂದ್ರೆ, ಭಾಳ ದಿನ ನಂತರ ಒಂದು ನಾಟಿ ಕೋಳಿ ಬಗ್ಗೆ ಒಂದಿಷ್ಟು ವಿಡಿಯೋ ಮಾಡತ್ತಂದ್ರೆ, ಯಾಕಂತಂದ್ರೆ ಸುಮಾರು ದಿನ ಆಗಿತ್ತು ಈ ನಾಟಿ ಕೋಳಿ ಬಗ್ಗೆ ಯಾವುದೂ ಒಂದು ವಿಡಿಯೋನೂ ಮಾಡಿಲ್ಲಾಗಿತ್ತು, ಅದ್ರ ಬಗ್ಗೆ ಏನು ಅಷ್ಟು ಕೇರು ಮಾಡಿಲ್ಲಾಗಿತ್ತು. ಹೀಗಾಗಿ ಸಾಕಷ್ಟು ಜನ ಸ್ವಲ್ಪ ನನ್ನ ಸಬ್ಸ್ಕ್ರೈಬರ್ಗಳು ಇದ್ದಾರೆ. ಈ ಫಸ್ಟಿಗೆಲ್ಲ ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕಂತ ನಾಟಿ ಕೋಳಿ ಸಾಕಾಣಿಕೆ ಮಾಡುವಾಗಲೇ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಅವಾಗೇನಂದ್ರೆ ಈಗ ಫಸ್ಟಿಗೆಲ್ಲ ನನಗೆ ಈ ಸಬ್ಸ್ಕ್ರೈಬರ್ಗಳೆಲ್ಲ ನಾಟಿ ಕೋಳಿ ಅಥವಾ ಒಂದು ಮೀನು ಸಾಕಾಣಿಕೆ ಇಂಥದ್ದು ಜಾಸ್ತಿ ವಿಡಿಯೋ ಮಾಡಿದಾಗೆಲ್ಲ ಸುಮಾರು ಅಷ್ಟು ಸಪೋರ್ಟ್ ಮಾಡಿದ್ರು. ಈಗೆಲ್ಲ ಪಾಪ ಏನ ಅಂತಂದ್ರೆ ಸುಮಾರು ಒಂದು ತಿಂಗಳ ಅಥವಾ 1.5-2 ತಿಂಗಳ ನಂತರ ಈಗ ಒಂದಿಷ್ಟು ವಿಡಿಯೋ ಮಾಡಾಕ್ತೀನಿ. ಭಾಳ ದಿನ ನಂತರ ಸುಮಾರು ಒಂದಿಷ್ಟು ಮೊಬೈಲಲ್ಲಿ ಒಂದು ಫೋನ್ ಮಾಡಿದ್ರು, ಯಾಕೆ ಒಂದು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ವಿಡಿಯೋ ಮಾಡ್ತಾಯಿಲ್ಲ, ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ಬಿಟ್ರೆ ಲಾಸ್ ಆಯಿತಾ ಲಾಭ ಆಯಿತಾ, ನೂರಾ ಒಂದು ಪ್ರಶ್ನೆಗಳು ಕೇಳ್ತಾಯಿದ್ರೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಇವಾಗ ಸ್ವಲ್ಪ ಮಟ್ಟಿಗೆ ತೋರಿಸ್ಕೊಡ್ತೀನಿ. ಈ ನಾಟಿ ಕೋಳಿನ ಸಂಪೂರ್ಣ ಏನು ನಿಲ್ಲಿಸಿಲ್ಲ ನಾನು ಸಾಕಾಣಿಕೆ ಮಾಡೋದು, ಇದಾವೆ. ಆದರೆ ಸ್ವಲ್ಪ ಏನಪ್ಪ ಅಂದ್ರೆ ಸ್ವಲ್ಪ ಈ ಶುಂಠಿ ಮತ್ತು ಈ ಅಡಿಕೆ ತೋಟದ ಇದರಲ್ಲಿ ಕೆಲಸದಲ್ಲಿ ಒಂದಿಷ್ಟು ನಾಟಿ ಕೋಳಿ ಬಗ್ಗೆ ಅಷ್ಟೊಂದು ಏನು ಕೇರ್ ಮಾಡಿಲ್ಲಾಗಿತ್ತು. ಅದಕ್ಕೆ ಅಂದ್ರೆ ಈ ಮೆಟ್ಬಕ್ಕ ಅಂತೇನು ನಾವು ಈ ಮೆಟ್ಬಕ್ಕ ಅಂತೀವಿ, ಆದ್ರೆ ಕೆಲವೊಂದು ಜನಕ್ಕೆ ಅರ್ಥ ಆಗೋದಿಲ್ಲ. ಈ ಕಾಡ್ಬೇಕಂತಂದ್ರೆ ಗೊತ್ತಾಗ್ತದೆ. ಇದಿಷ್ಟು ಸುಮಾರು ಸ್ವಲ್ಪ ಲಾಸ್ ಮಾಡಿತ್ತು, ಅದಕ್ಕಾಗಿ ಸ್ವಲ್ಪ ಇದಾವೆ, ಅದನ್ನ ನೋಡ್ಕೊಂಬರಂಬರ್ರಿ. ನೋಡ್ರಿ, ಈಗ ಅವಕ್ಕೆ ಕೇರ್ ಮಾಡ್ತಾಯಿಲ್ಲ ಅಂಥೇಳಿ ಅವು ನಾವೆಲ್ಲ ಇಷ್ಟೆಲ್ಲ ಗೇಟ್ ಹಾಕಿದ್ರು ಎಲ್ಲ ಹೊರಗಡೆನೇ ಇದಾವೆ. ಯಾಕಂದ್ರೆ ಅವಕ್ಕರ್ದ ಈಗ ಸದ್ಯ ರಾಜ್ಯಭಾರ ನಡೆದ್ಬಿಟ್ಟದ. ಯಾವುದೂ ಅಷ್ಟೊಂದು ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದರೆ ಎಲ್ಲರೂ ಒಂದು ಅಂದಾಜು ದರ್ಬಾರ ಮಾಡ್ತಾರೆ. ನೋಡ್ರಿ, ಈಗ ತೋರಿಸ್ಕೊಡ್ತೀನಿ. ನೋಡ್ರಿ, ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ಬಿಟ್ಟಿಲ್ಲ. ಎಲ್ರಿಗೂ ನನ್ನ ಒಂದು ಕ್ಷಮೆ ಕೋರ್ತೇನೆ. ಯಾಕಂದ್ರೆ ಸುಮಾರು ದಿನ ಆಯಿತು, ಕೆಲವೊಂದಿಷ್ಟು ನಂದು ಸಬ್ಸ್ಕ್ರೈಬರ್ಗಳು ಪಾಪ ಬೇಜಾರಲ್ಲಿದ್ದರು. ನೋಡ್ರಿ, ಈಗ ಅವಕ್ಕರ್ದೇ ರಾಜ್ಯಭಾರ ಆಗಿಬಿಟ್ಟೈತಿ. ಸುಮಾರು ಕೋಳಿಗಳಿದ್ವು, ಆದ್ರೆ ಲಾಸ್ ಆಗ್ಬಿಡ್ತು. ಯಾಕಪ್ಪ ಅಂತಂದ್ರೆ ಮೊದಲ ಈಗ ನಾನು ಅಲ್ಲಿ ಶುಂಠಿ ಅಥವಾ ಒಂದು ತೋಟದ ಕೆಲಸದೊಳಗೆ ಬ್ಯುಸಿಯಾಗಿ ಎಲ್ಲನೂ ಈ ಕಡೆ ಒಂದು ಸ್ವಲ್ಪ ಕೇರ್ ಕಡಿಮೆ ಮಾಡಿದೆ. ಅಂದರೆ ಈ ಕಡೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಯಿತು. ಶುಂಠಿನ ಹೊಲ ಮತ್ತು ಇದು ಸ್ವಲ್ಪ ದೂರ ಆಗೋ ಕಾರಣಕ್ಕೆ ಅಲ್ಲಿ ಜಾಸ್ತಿ ಸ್ವಲ್ಪ ಒತ್ತು ಕೊಟ್ಟಿದ್ದೀನಂತ ಈ ಕೋಳಿ ಸಾಕಾಣಿಕೆಗೆ ಜಾಸ್ತಿ ಒತ್ತು ಕೊಡಲಿಲ್ಲ. ಅದಕ್ಕಾಗಿ ಒಂದು 250 ಕೋಳಿ ಸುಮಾರು ಇದ್ದು ನಮ್ಮ ಕೋಳಿಗಳೆಲ್ಲ. ಈಗ ಬರೀ ಒಂದು 70 ಕೋಳಿ ಮಾತ್ರ ಉಳ್ಕೊಂಡಿದ್ದಾವೆ. ಉಳಿದಿರೋದೆಲ್ಲ ಕೆಲವೊಂದಿಷ್ಟು ಏನಾಯ್ತಪ್ಪ ಅಂತಂದ್ರೆ, ಈ ಮಳೆಗಾಲದಲ್ಲಿ ಫುಲ್ ಮಳೆ ಜಾಸ್ತಿ ಆದಾಗ ಶೀತ ಜಾಸ್ತಿಯಾಗಿ, ಕೋಲ್ಡ್ ಜಾಸ್ತಿಯಾಗಿ ಸುಮಾರು ಒಂದಿಷ್ಟು ಕೋಳಿಗಳು ಸತ್ವು. ಆವಾಗ ಅವಕ್ಕೆ ರೋಗ ಬಂದಾಗ ಅಥವಾ ಒಂದು ಅದಕ್ಕೆ ಹುಷಾರಿಲ್ದಾಗ ಅಷ್ಟೊಂದು ಏನು ಕೇರ್ ಮಾಡೋಕೆ ನನಗಂತೂ ಪುರ್ಸೊತ್ತು ಸಿಗಲಿಲ್ಲ. ಹೀಗಾಗಿ ಸ್ವಲ್ಪ ಪ್ರಮಾಣದಾಗ ಉಳ್ಕೊಂಡಿದ್ದಾವೆ. ಈಗ ಈ ಒಬ್ಬ ರಾಜ್ಕುಮಾರ, ಇನ್ನೊಬ್ಬನು ಉಳ್ಕೊಂಡಿದ್ದಾನೆ, ಇನ್ನೊಂದಿಬ್ಬರು ಇದ್ದಾರೆ ನೋಡ್ರಿ. ಇದು ಕಡಕ್ನಾಥ್. ಇದೊಂದು ಸಣ್ಣದು ಒಂದು 2, 3, 15 ದಿವಸದ ಒಂದು ಮರಿ ತೊಗೊಂಬಂದಿದ್ದೆ. ಒಂದಿಷ್ಟು 4 ಕಡಕ್ನಾಥ್ ಮರಿ ತೊಗೊಂಬಂದಿದ್ದೆ. ಅದರಲ್ಲಿ ಇದೊಂದು ಹುಂಜ, ಮತ್ತು ಇಲ್ಲಿ ಕಾಣಿಸ್ತಾವೆ ನೋಡ್ರಿ, ಈ ಒಂದು 3 ಆ್ಯಂಟಿ, ಇದೊಂದು ಹುಂಜ, 4 ಕೋಳಿ ತೊಗೊಂಡಿದ್ದೆ. ಇವು 4 ಉಳ್ಕೊಂಡಿದ್ದಾವೆ. ಕಡಕ್ನಾಥಿಗೆ ಅಷ್ಟೊಂದು ಯಾವುದೋ ಒಂದು ಕಾಯಿಲೆಗಳು ಅಷ್ಟು ಬೇಗ ಅಟ್ಯಾಕ್ ಆಗೋದಿಲ್ಲ. ಭಾರಿ ಗಟ್ಟಿ ಜಾತಿ ಅದು. ಈ ಅಂಥದ್ದೇ ನಾಟಿ ಕೋಳಿ ಅಂಥ ಜವಾರಿ ಗಿವಾರಿ ಬೇಕಾದಿರಲಿ, ಅದಕ್ಕೆಲ್ಲ ಒಂದಿಷ್ಟು ಕಾಯಿಲೆಗಳು ಬಂದೇ ಬರ್ತಾವೆ. ಈ ಕಡಕ್ನಾಥಿಗೆ ಯಾವುದು ಅಷ್ಟು ಬೇಗ ಕಾಯಿಲೆ ಅಟ್ಯಾಕ್ ಆಗೋದು ಕಡಿಮೆ ನೋಡ್ರಿ. ಹಿಂಗಾಗಿ ಸುಮಾರಷ್ಟು ಕೋಳಿಗಳು ಹೋದ ನಂತರ ಇಷ್ಟೇ ಅಷ್ಟು ಕೋಳಿ ಉಳ್ಕೊಂಡಿದ್ದಾವೆ. ಅದಕ್ಕಾಗಿ ಕೋಳಿ ಸಾಕಾಣಿಕೆ ಏನು ಬಿಟ್ಟಿಲ್ಲ, ದಯವಿಟ್ಟು ಕ್ಷಮಿಸ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಗ್ಗೆ ಹೇಳೋದಾದರೆ, ನೋಡಿ ಸ್ನೇಹಿತರೆ, ಈ ಸ್ವಲ್ಪ ಮೀನು ಮರಿನ ಸಾಕಾಣಿಕೆ ಮಾಡಿದೆ ಸ್ವಲ್ಪ ಪ್ರಮಾಣದ, ಅಂದರೆ ಒಂದು 1000 ಮರಿ ಇಲ್ಲಿದ್ದಾವೆ. ಮತ್ತು ಉಳಿದಿಷ್ಟು ಅಲ್ಲಿ ಕೆರೆಯಲ್ಲಿ ಬಿಟ್ಟಿದ್ದೀನಿ. ಅಂದರೆ 1 ಲಕ್ಷ ಮೀನು ಅಲ್ಲಿ ಕೆರೆಯಲ್ಲಿ ಬಿಟ್ಟಿದ್ದೀವಿ. ಅದರಲ್ಲೇ ಸ್ವಲ್ಪ 1,000 ಮರಿ ನಾವಿಲ್ಲಿ ಒಂದಿಷ್ಟು ಬೆಳವಣಿಗೆಗೆ ಅಂತೇಳಿ ಸ್ವಲ್ಪ ಇಲ್ಲಿ ಇಟ್ಕೊಂಡಿದ್ವಿ. ಅದಕ್ಕಾಗಿ ಈ ಥರ ಒಂದು ನಾನೊಂದು ಸುಮಾರು ದಿವಸ ನಂತರ ವಿಡಿಯೋ ಮಾಡೋದಕ್ಕೆ ಎಲ್ರಿಗೂ ಮತ್ತೊಮ್ಮೆ ಕ್ಷಮಿಸ್ರಿ ಅಂತ ಹೇಳ್ತಾ, ದಯವಿಟ್ಟು ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ವಂದನೆಗಳು ಅಂತ ಹೇಳ್ತಾ.